ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada fashion tech channel. ಕೇವಲ ಒಂದು ರೂಪಾಯಿಗೆ ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ನ ನಡೆಸ್ತಾ ಇದ್ದೀನಿ. ಈಗಾಗಲೇ ತುಂಬ ಜನ ಜಾಯಿನ್ ಆಗಿದ್ದಾರೆ. ಇನ್ನೂ ಯಾರೆಲ್ಲ ಜಾಯಿನ್ ಆಗಬೇಕು ಅಂದ್ಕೊಂಡಿದ್ರು, ನೀವು ಜಾಯಿನ್ ಆಗೋದಕ್ಕೆ ಇನ್ನೂ ನಾಲ್ಕರಿಂದ ಐದು ದಿನ ಟೈಮ್ ಇದೆ. ಇದೇ ತಿಂಗಳು ಏಪ್ರಿಲ್ ಹತ್ತನೇ ತಾರೀಕಿಂದ ಈ ಕ್ಲಾಸಸ್ ಪ್ರಾರಂಭ ಆಗ್ತಾ ಇದೆ. ಇದ್ರ ಬಗ್ಗೆ ಡೀಟೇಲ್ಸ್ ಆಲ್ ಆಲ್ರೆಡಿ ನೀವು ಏನಾದರೂ ತಿಳ್ಕೊಂಡಿದ್ದೀರಾ ಅಂದರೆ ವೀಡಿಯೋನ ಒಂದು ಏಳರಿಂದ ಎಂಟು ನಿಮಿಷ ಸ್ಕಿಪ್ ಮಾಡಿ, ಅಲ್ಲಿಂದ ನಿಮ್ಗೆ ಒರಿಜಿನಲ್ ವೀಡಿಯೋ ಪ್ಲೇ ಆಗುತ್ತೆ. ಇದುವರೆಗೂ ನೀವು ಡೀಟೇಲ್ಸ್ ನೋಡಿಲ್ಲ, ನಿಮಗೇನು ಗೊತ್ತಿಲ್ಲ ಈ ಆನ್ಲೈನ್ ಕ್ಲಾಸಸ್ ಬಗ್ಗೆ ಅಂದರೆ, ಈಗ ನಿಮಗೆ ಫಸ್ಟು ಡೀಟೇಲ್ ವೀಡಿಯೋ ಪ್ಲೇ ಆಗುತ್ತೆ. ನೀವು ಯಾವ ರೀತಿ ಜಾಯಿನ್ ಆಗಬೇಕು, ಯಾವ ರೀತಿ ಅಮೌಂಟ್ನ ಪೇ ಮಾಡಬೇಕು, ಏನೇನು ತಿಳಿಸ್ಕೊಡ್ತೀನಿ, ಯಾವ ರೀತಿ ಇರುತ್ತೆ, ಈ ರೀತಿ ಕಂಪ್ಲೀಟ್ ಡೀಟೇಲ್ಸು ಈಗ ನಿಮಗೆ ಒಂದು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಅದರಲ್ಲಿ ನಿಮಗೆಲ್ಲ ಅರ್ಥ ಆಗುತ್ತೆ ಡೀಟೇಲ್ಸ್ ಎಲ್ಲ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ಅದರಲ್ಲಿ ನಾನು ನಿಮಗೆ ಫೋನ್ ನಂಬರ್ ಕೊಟ್ಟಿದ್ದೀನಿ, ನೀವು ಕಂಟಿನ್ಯೂಷನ್ ನೋಡಿದರೆ ನಿಮಗೆ ಮಧ್ಯದಲ್ಲಿ ಫೋನ್ ನಂಬರ್ ಸಿಗುತ್ತೆ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮ್ಗೆ ಅದು ಫೋನ್ ನಂಬರ್ ಸಿಗೋದು ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಡೀಟೇಲ್ಸು ಅಷ್ಟು ಕ್ಲಿಯರಾಗಿ ನೀವು ತಿಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಕೆಲವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಸುಮ್ಮನೆ ವೀಡಿಯೋನ ಸ್ಕಿಪ್ ಮಾಡಿ ಫೋನ್ ನಂಬರ್ ಒಂದು ತೊಗೊಂಡು ಸರ್ ಡೀಟೇಲ್ಸ್ ಹೇಳಿ ಅಂತ ನನಗೆ ಕಾಲ್ ಮಾಡ್ತಾ ಇದ್ದಾರೆ. ಸೊ ಆ ರೀತಿ ಮಾಡಬೇಡಿ. ನಾನು ಕಂಪ್ಲೀಟಾಗಿ ಡೀಟೇಲ್ಸ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ವೀಡಿಯೋನ ನೀವು ನೋಡಿದರೆ ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ನೀವು ವೀಡಿಯೋ ನೋಡಿನೇ ಜಾಯಿನ್ ಆಗ್ಬೋದು ಈಸಿಯಾಗಿ, ಓಕೆನಾ? ವೀಡಿಯೋನ ಫಸ್ಟ್ ನೋಡಿ, ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಅದಾದ ನಂತರ ನಿಮಗೆ ಒರಿಜಿನಲ್ ವೀಡಿಯೋ ಪ್ಲೇ ಆಗುತ್ತೆ, ನೀವು ಅದನ್ನು ಕಂಟಿನ್ಯೂಷನ್ ಆಗಿ ನೋಡ್ಬೋದು. ಕೇವಲ ಒಂದು ರೂಪಾಯಿಗೆ ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ ಅಂತ ಇದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ವೀಡಿಯೋನ ಪೂರ್ತಿಯಾಗಿ ನೋಡಿ. ಈಗ ನಾನು ಆಲ್ರೆಡಿ ಒಂದು ನಾಲ್ಕು ವರ್ಷದಿಂದ ಕರೋನಾ ಟೈಮಲ್ಲಿ ಒಂದು ಸಾರಿ ಆನ್ಲೈನ್ ಕ್ಲಾಸಸ್ ಮಾಡಿದ್ದೆ. ತುಂಬ ಜನ ಜಾಯಿನ್ ಆಗಿದ್ದರು, ಎಲ್ಲರೂ ಪರ್ಫೆಕ್ಟಾಗಿ ಕೆಲಸನ ಕಲ್ತ್ಕೊಂಡಿದ್ದಾರೆ. ಈಗ ಮತ್ತೆ ಹೊಸದಾಗಿ ಇನ್ನೊಂದು ಸಾರಿ ನಾನು ಆನ್ಲೈನ್ ಕ್ಲಾಸಸ್ನ ಪ್ರಾರಂಭ ಮಾಡ್ತಾಯಿದ್ದೀನಿ. ಈ ಆನ್ಲೈನ್ ಕ್ಲಾಸಸ್ಸು ಇದೇ ತಿಂಗಳು ಏಪ್ರಿಲು ಹತ್ತನೇ ತಾರೀಕಿಂದ ಪ್ರಾರಂಭ ಆಗ್ತಾಯಿದೆ. ನಿಮಗೆ ಜಾಯಿನ್ ಆಗೋಕ್ಕೆ ಇನ್ನೂ ಎಂಟು ದಿನ ಟೈಮ್ ಇದೆ. ಈಗ ಈ ವಿಡಿಯೋ ನೋಡ್ತಾ ಇದ್ದೀರಲ್ವ, ಈ ವಿಡಿಯೋ ನೋಡಿದ ನಂತರ ನೀವು ತಕ್ಷಣವೇ ಜಾಯಿನ್ ಆಗ್ಬೋದು. ನೀವು ಯಾವ ರೀತಿ ಜಾಯಿನ್ ಆಗಬೇಕು ಮತ್ತು ಇದಕ್ಕೆ ಫೀಸ್ ಏನು, ಯಾವ ರೀತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಏನೇನು ತಿಳಿಸ್ಕೊಡ್ತೀನಿ ಅಂತ ಈಗ ಒಂದೊಂದಾಗಿ ತಿಳಿಸ್ಕೊಡ್ತೀನಿ, ಗಮನ ಇಟ್ಟು ಕೇಳಿ. ಫಸ್ಟು ಈ ಆನ್ಲೈನ್ ಕ್ಲಾಸಸ್ ಅನ್ನೋದು ನಿಮಗೆ ಲೈವ್ ಇರೋದಿಲ್ಲ, ರೆಕಾರ್ಡೆಡ್ ವೀಡಿಯೋಸ್ ಇದು. ಲೈವ್ ಏನಕ್ಕೆ ಇರೋದಿಲ್ಲ ಅಂದರೆ ಇದು ಇದಕ್ಕೆ ಹಲವಾರು ಕಾರಣ ಇದೆ. ಒಂದು, ನಿಮಗೆ ಲೈವಲ್ಲಿ ತುಂಬ ಜನ ಜಾಯಿನ್ ಆಗ್ತಾ ಇರ್ತಾರೆ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರು ಕ್ವಶನ್ಸ್ ಕೇಳ್ತಾನೆ ಇರ್ತಾರೆ, ಒಬ್ಬರು ಆದಮೇಲೆ ಒಬ್ಬರು. ನಾನು ಕ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೂ ಆಗೋದಿಲ್ಲ, ಅಷ್ಟು ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಮತ್ತು ಒಂದು ಸಾರಿ ಲೈವಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿರೋ ಮಾಡಿರೋದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಕಲಿಯೋದಕ್ಕೂ ನಿಮಗೆ ತುಂಬ ಕಷ್ಟ ಆಗುತ್ತೆ. ಅದೇ ಈ ರೆಕಾರ್ಡೆಡ್ ವೀಡಿಯೋಸ್ ಅಂದರೆ ನಾನು ಒಂದು ಸಾರಿ ನಿಮ್ಗೆ ಅದರಲ್ಲಿ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿರ್ತೀನಿ, ಯಾವ ರೀತಿ ನೀವು ಕಲಿಬೇಕು, ಏನೇನು ಬೇಕು, ಯಾವ ಏನು ಅನ್ನೋದು ಕಂಪ್ಲೀಟ್ ವೀಡಿಯೋ ರೂಪದಲ್ಲಿ ನಾನು ರೆಕಾರ್ಡ್ ಮಾಡಿರ್ತೀನಿ ಫಸ್ಟೇ, ನಿಮ್ಗೆ ಅರ್ಥ ಆಗೋ ರೀತಿಲಿ. ಯೂಟ್ಯೂಬಲ್ಲಿ ನೀವು ವೀಡಿಯೋ ನೋಡ್ತಿರಲ್ವ ಆ ರೀತಿ ಇನ್ನೂ ಡೀಟೇಲ್ಸ್ ಇರುತ್ತೆ, ಇನ್ನೂ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಆ ರೀತಿ ನಾನು ವೀಡಿಯೋ ಮಾಡಿಬಿಟ್ಟು ನೀವು ಗ್ರೂಪ್ನ ಕ್ರಿಯೇಟ್ ಮಾಡಿರ್ತೀನಿ ವಾಟ್ಸಪ್ಪಲ್ಲಿ. ಆ ಗ್ರೂಪಲ್ಲಿ ಒಂದಿನ ಬಿಟ್ಟು ಒಂದಿನ ಆ ಲಿಂಕ್ನ ಕೊಡ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ವೀಡಿಯೋನ ನೋಡ್ಬೋದು. ಎಷ್ಟು ಸಾರಿ ಬೇಕಾದರೂ ನೋಡ್ಬೋದು, ಯಾವಾಗ ಬೇಕಾದರೂ ನೋಡ್ಬೋದು. ಪದೇ ಪದೇ ನೀವು ವೀಡಿಯೋನ ನೋಡಿ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇರ್ಬೋದು. ಯೂಟ್ಯೂಬಲ್ಲಿ ಯಾವ ರೀತಿ ವೀಡಿಯೋ ನೋಡ್ತೀರೋ ಆ ರೀತಿ.
ಏನಾದರೂ ಡೌಟ್ಸ್ ಇದ್ದರೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು. ಮತ್ತು ಯೂಟ್ಯೂಬಲ್ಲಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೂ ಈ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ಗೂ ಏನು ಡಿಫ್ರೆನ್ಸ್ ಇರುತ್ತೆ ಅಂದರೆ, ಯೂಟ್ಯೂಬಲ್ಲಿ ಎಲ್ಲವನ್ನು ಕಂಪ್ಲೀಟಾಗಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಸ್ವಲ್ಪ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ, ರೂಲ್ಸ್ ಇರುತ್ತೆ, ಕೆಲವೊಂದು ನಾವು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಆಗೋದಿಲ್ಲ. ಮತ್ತು ಒಂದು ಆರ್ಡರ್ ವೈಸು ವೀಡಿಯೋಸ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಆಗೋದಿಲ್ಲ. ಕಲಿಯೋರಿಗೆ, ಹೊಸ್ದಾಗಿ ಟೈಲರಿಂಗ್ ಕೆಲಸ ಕಲಿಯೋರಿಗೆ ಯಾವಾಗಲೂ ಒಂದು ಆರ್ಡರ್ ವೈಸ್ ಎಕ್ಸ್ಪ್ಲೇನ್ ಮಾಡಿದ್ರೇ ಅರ್ಥ ಆಗೋದು. ಅದೇ ಈ ಆನ್ಲೈನ್ ಕ್ಲಾಸಸ್ಸಲ್ಲಾದರೆ ನಿಮಗೆ ಸ್ಟಾರ್ಟಿಂಗಿಂದ ಅಡ್ವಾನ್ಸ್ ಲೆವೆಲ್ವರೆಗೂ ಒಂದು ಆರ್ಡರ್ ವೈಸು ಯಾವ್ಯಾವ್ದು ಫಸ್ಟ್ ಅಪ್ಲೋಡ್ ಮಾಡಬೇಕು, ಯಾವ್ದು ಸೆಕೆಂಡ್, ಯಾವ್ದು ಥರ್ಡು ಅಂತ ಈ ರೀತಿ ಒಂದು ಆರ್ಡರ್ ವೈಸ್ ಇರುತ್ತೆ. ಈ ಆರ್ಡರ್ ವೈಸ್ ಇರೋದ್ರಿಂದ ನೀವು ಕಲಿಯೋದಕ್ಕೆ ಇನ್ನಷ್ಟು ಬೆಟರ್ ಆಗುತ್ತೆ, ಓಕೆನಾ? ಹಾಗಾಗಿ ನಾನು ರೆಕಾರ್ಡೆಡ್ ವೀಡಿಯೋಸ್ನ ಮಾಡಿರೋದು, ಲೈವ್ ಇಲ್ಲ. ಲಾಸ್ಟ್ ಟೈಮು ರೆಕಾರ್ಡೆಡ್ ವೀಡಿಯೋಸೇ ಮಾಡಿರೋದು, ತುಂಬ ಜನ ಕಲ್ತ್ಕೊಂಡಿದ್ದಾರೆ, ತುಂಬ ಅನುಕೂಲ ಆಗಿದೆ. ಅದಕ್ಕೆ ಸಕ್ಸಸ್ ಆಗಿ ಇನ್ನೊಂದು ಸಾರಿ ನಾನು ಈ ಆನ್ಲೈನ್ ಕ್ಲಾಸಸ್ನ ಪ್ರಾರಂಭ ಮಾಡ್ತಾಯಿದ್ದೀನಿ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ತಿಂಗಳು ಏಪ್ರಿಲ್ಲು ಹತ್ತನೇ ತಾರೀಕಿಂದ ಮತ್ತೆ ಹೊಸದಾಗಿ ಆನ್ಲೈನ್ ಕ್ಲಾಸಸ್ ಪ್ರಾರಂಭ ಆಗುತ್ತೆ. ಇದು ರೆಕಾರ್ಡೆಡ್ ವೀಡಿಯೋಸ್ ಇರುತ್ತೆ, ಲೈವ್ ಇರೋದಿಲ್ಲ. ಲೈವ್ ಯಾಕೆ ಇರೋದಿಲ್ಲ ಅನ್ನೋದು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ರೆಕಾರ್ಡೆಡ್ ವೀಡಿಯೋಸಿಂದ ಏನು ಅನುಕೂಲ ಆಗುತ್ತೆ ಅನ್ನೋದು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ಈಗ ಇದಕ್ಕೆ ನೀವು ಯಾವ ರೀತಿ ಜಾಯಿನ್ ಆಗಬೇಕು ಮತ್ತು ಈ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ನಲ್ಲಿ ಏನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದರೆ, ಫಸ್ಟು ಈ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ನಲ್ಲಿ ನಿಮಗೆ ಜೀರೋ ನಾಲೆಡ್ಜ್ ಇದ್ರೂ ನೀವು ಈಸಿಯಾಗಿ ಜಾಯಿನ್ ಆಗ್ಬೋದು. ಜೀರೋ ನಾಲೆಡ್ಜಿಂದನೂ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಅಂದರೆ ನಿಮಗೆ ಟೈಲರಿಂಗ್ ಕೆಲಸದ ಬಗ್ಗೆ ಏನೂ ಗೊತ್ತೇ ಇಲ್ಲ, ನಿಮ್ಮ ಹತ್ರ ಮಿಷನ್ನು ಇಲ್ಲ ಅಂದ್ರೂ ನೀವು ಜಾಯಿನ್ ಆಗ್ಬೋದು. ತದನಂತರ ನೀವು ಮಿಷನ್ ತೊಗೊಳ್ಬೋದು. ಫಸ್ಟ್ ಮಂತಲ್ಲಿ ನಿಮಗೆ ಬೇಸಿಕ್ಸ್ ಇರುತ್ತೆ, ತುಂಬ ಇಂಪಾರ್ಟೆಂಟ್ ವೀಡಿಯೋಸು. ಟೈಲರಿಂಗ್ ಕೆಲಸ ಕಲಿಯೋರಿಗೆ ಫಸ್ಟಲ್ಲಿ ಏನು ಕಲಿಬೇಕು ಅನ್ನೋದಿರುತ್ತೋ ಅದನ್ನು ಫಸ್ಟ್ ಮಂತಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ವೀಡಿಯೋಸ್ ಇರುತ್ತೆ. ಜೀರೋ ನಾಲೆಡ್ಜ್ ಇದ್ರೂ ನೀವು ಈ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು. ಸೆಕೆಂಡ್ ಮಂತಿಂದ ನಿಮಗೆ ಇನ್ನಷ್ಟು ಬೆಟರಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಿ, ನೀವು ಪರ್ಫೆಕ್ಟಾಗಿ ಕಲಿಬೋದು. ಫಸ್ಟ್ ಮಂತಲ್ಲಿ ನಿಮಗೆ ಕಂಪ್ಲೀಟ್ ಬೇಸಿಕ್ಸ್ ವೀಡಿಯೋಸ್ ಇರುತ್ತೆ, ತುಂಬ ಅನುಕೂಲ ಆಗುತ್ತೆ, ಓಕೆನಾ? ಈ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ಗೆ ಬರೀ ಒಂದು ರೂಪಾಯಿ ಮಾತ್ರನೇ ಫೀಸ್ ಇದೆ. ನೀವು ನಿಮಗೆ ಏನು ಅಂದರೆ ಈ ಆನ್ಲೈನ್ ಕ್ಲಾಸಸ್ಸು ಯಾವ ರೀತಿ ಇರುತ್ತೆ ಏನು ಕಂಪ್ಲೀಟ್ ಗೊತ್ತಾಗಲಿ ಅಂತ ಫಸ್ಟ್ ಮಂತಲ್ಲಿ ಬರೀ ಒಂದು ರೂಪಾಯಿ ಫೀಸ್ ಮಾತ್ರ ಇಟ್ಟಿದ್ದೀನಿ. ತುಂಬ ಜನ ತುಂಬ ಕಡೆ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರದವರೆಗೂ ಫೀಸ್ ಕಟ್ಟಿ ಏನೂ ಕೆಲಸ ಕಲಿಯಲಾರ್ದೆ ಸುಮ್ಮನೆ ಮನೆಗೆ ವಾಪಸ್ ಬಂದಿರೋರು ಇದ್ದಾರೆ. ಇಷ್ಟಿಷ್ಟು ಅಮೌಂಟ್ನ ವೇಸ್ಟ್ ಮಾಡಿಕೊಂಡು ಸುಮ್ಮನೆ ಇರೋರು ಇದ್ದಾರೆ, ಓಕೆನಾ? ಈಗ ನೋಡಿ, ನಾನು ಬರೀ ನಿಮಗೆ ಒಂದು ರೂಪಾಯಿಯಿಂದ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ನ ಪ್ರಾರಂಭ ಮಾಡ್ತಾಯಿದ್ದೀನಿ. ನಿಮಗೆ ಒಂದು ನಂಬಿಕೆ ಬರಬೇಕು, ನಾನು ನಿಮಗೆ ಕಲಿಸ್ಕೊಡೋದಕ್ಕೆ ಯಾವ ರೀತಿ ಕಲಿಸ್ಕೊಡ್ತೀನಿ, ನೀವು ಕಲಿಯೋದಕ್ಕೆ ನಿಮಗೊಂದು ನಂಬಿಕೆ ಬರಬೇಕು ಅಂತ ಫಸ್ಟ್ ಮಂತಲ್ಲಿ ಒಂದು ರೂಪಾಯಿ ಫೀಸ್ನ ಇಟ್ಟಿದ್ದೀನಿ. ನೀವು ಒಂದು ರೂಪಾಯಿ ಫೀಸ್ನ ಪೇ ಮಾಡಿ ಫಸ್ಟ್ ಮಂತ್ಗೆ ಜಾಯಿನ್ ಆಗ್ತೀರಾ. ಫಸ್ಟ್ ಮಂತಲ್ಲಿ ನಾನು ಏನೆಲ್ಲ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ, ಯಾವ ರೀತಿ ತಿಳಿಸ್ಕೊಡ್ತೀನಿ, ನಿಮ್ಗೆ ಅರ್ಥ ಆಗುತ್ತೋ ಇಲ್ವೋ, ನೀವು ಕಲಿಯೋದಕ್ಕೆ ಆಗುತ್ತೋ ಇಲ್ವೋ ಅನ್ನೋದು ನಿಮಗೊಂದು ಕ್ಲಾರಿಟಿ ಬಂದ್ರೇ ನೀವು ಸೆಕೆಂಡ್ ಮಂತ್ಗೆ ಜಾಯಿನ್ ಆಗಿ. ಫಸ್ಟ್ ಮಂತಲ್ಲಿ ಒಂದು ರೂಪಾಯಿ ಫೀ ಏನು ಫೀಸ್ ಇದೆಯೋ ಸೆಕೆಂಡ್ ಮಂತಲ್ಲಿ ಐನೂರು ರೂಪಾಯಿ ಫೀಸ್ ಇರುತ್ತೆ.
ಲಾಸ್ಟ್ ಟೈಮ್ ಆನ್ಲೈನ್ ಕ್ಲಾಸಸ್ ಪ್ರಾರಂಭ ಮಾಡಿದಾಗ ಸ್ಟಾರ್ಟಿಂಗಲ್ಲೇ ನಾನು ಫೀಸ್ ಐನೂರು ರೂಪಾಯಿನ ಇಟ್ಟು ಸ್ಟಾರ್ಟ್ ಮಾಡಿದ್ದೆ. ಈ ಸಲ ಫಸ್ಟ್ ಮಂತ್ನ ಒಂದು ರೂಪಾಯಿಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೆಕೆಂಡ್ ಮಂತಿಂದ ಐನೂರು ರೂಪಾಯಿ ಇರುತ್ತೆ. ನೀವು ಈ ಫಸ್ಟ್ ಮಂತ್ಗೆ ಜಾಯಿನ್ ಆಗಿ ನಿಮ್ಗೊಂದು ಕ್ಲಾರಿಟಿ ಬಂತು ಅಂದರೆ, ನೀವು ನಾವು ಪರ್ಫೆಕ್ಟಾಗಿ ಕಲಿತೀವಿ, ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ಅಂದರೆ ಬರೀ ಐನೂರು ರೂಪಾಯಿನ ಪೇ ಮಾಡಿ ಸೆಕೆಂಡ್ ಮಂತಿಂದ ಜಾಯಿನ್ ಆಗ್ಬೋದು. ಒಂದೊಂದು ತಿ ಒಂದೊಂದು ತಿಂಗಳಲ್ಲೂ ಒಂದೊಂದು ಕ್ಯಾಟಗರೀಲಿ ನಾನು ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲವನ್ನು ಎಲ್ಲ ಮಾಡಲ್ ಬ್ಲೌಸಸ್ಸು, ಡ್ರೆಸ್ಸಸ್ಸು, ಗೌನ್ಸು ಪ್ರತಿಯೊಂದನ್ನು ನೀವು ಎಲ್ಲಿವರೆಗೂ ಜಾಯಿನ್ ಆಗ್ತೀರೋ ಅಲ್ಲಿವರೆಗೂ ನಾನು ಕ್ಲಾಸಸ್ನ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಈ ಫಸ್ಟ್ ಮಂತಲ್ಲಿ ಒಂದು ರೂಪಾಯಿ ಫೀಸ್ ಇಟ್ಟಿರೋದು ಅದೇ ಕಾರಣದಿಂದ ನಿಮಗೆ ವೇಸ್ಟ್ ಆಗಬಾರ್ದು, ಹಣ ವೇಸ್ಟ್ ಆಗಬಾರ್ದು, ಯಾರಿಗೂ ಹಣ ಸುಮ್ಮನೆ ಬರೋದಿಲ್ಲ. ನಿಮಗೆ ಒಂದು ನಂಬಿಕೆ ಬಂದ್ರೇ ಸೆಕೆಂಡ್ ಮಂತ್ಗೆ ಜಾಯಿನ್ ಆಗಲಿ ಅಂತ ಈಗ ಈ ಫಸ್ಟ್ ಮಂತು ಒಂದು ರೂಪಾಯಿಗೆ ನಾನು ನಡೆಸ್ತಾ ಇದ್ದೀನಿ. ಓಕೆನಾ, ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಈಗ ನೀವೇನು ಮಾಡಬೇಕು ಅಂದರೆ, ಯಾವ ರೀತಿ ಜಾಯಿನ್ ಆಗೋದು ಅಂದರೆ, ಈ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ಗೆ ಈಗ ನಿಮಗೆ ಡಿಸ್ಪ್ಲೇ ಮೇಲೆ ಫೋನ್ಪೇ ನಂಬರು ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಾ ಇದೆ. ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥದ್ದು ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥದ್ದು PhonePe, Google Pay, Paytm number, PhonePe business ಎಲ್ಲದಕ್ಕೂ ಒಂದೇ number nine one zero eight one zero eight six three five yellow colour ಬಾಕ್ಸಲ್ಲಿರುವಂಥದ್ದು. ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥದ್ದು ವಾಟ್ಸಪ್ ನಂಬರು. ಓಕೆನಾ, ಇದನ್ನು ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ವೀಡಿಯೋನ ಸ್ಟಾಪ್ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ಸೇವ್ ಮಾಡಿ ಇಟ್ಕೊಳ್ಳಿ. ಈಗ ನೀವು ಯೆಲ್ಲೋ ಕಲರ್ ಬಾಕ್ಸಲ್ಲಿ ನಂಬರ್ಗೆ ಒಂದು ರೂಪಾಯಿ ಫೋನ್ಪೇ ಇಲ್ಲ ಗೂಗಲ್ ಪೇ, ಪೇಟಿಎಮ್ ಯಾವುದಾದ್ರೂ ಆಗಿರಲಿ ಅಮೌಂಟ್ನ ಪೇ ಮಾಡಿ ಆ ನಂಬರ್ಗೆ. ಅದನ್ನು ಸ್ಕ್ರೀನ್ಶಾಟ್ ತೆಗೆದು ರೆಡ್ ಕಲರ್ ಬಾಕ್ಸಲ್ಲಿರುವಂಥ ವಾಟ್ಸಪ್ ನಂಬರ್ಗೆ ಆ ಸ್ಕ್ರೀನ್ಶಾಟ್ನ ಕಳಿಸಿ, ಅದ್ರ ಜೊತೆಗೆ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ ಅಂತ ಒಂದು ಮೆಸೇಜ್ ಮಾಡಿ ಮತ್ತು ನಿಮ್ಮ ಹೆಸರನ್ನ ಮೆಸೇಜ್ ಮಾಡಿ. ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ ಅಂತ ನಿಮಗೆ ಟೈಪ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ವಾಯ್ಸ್ ಮೆಸೇಜ್ ಮಾಡಿ. ನಿಮಗೆ ನಿಮ್ಮ ಹೆಸರು ಟೈಪ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ನೀವು ವಾಯ್ಸ್ ವಾಯ್ಸ್ ಮೆಸೇಜ್ ಆದರೂ ಮಾಡಿ. ನಾನು ಅದನ್ನು ಕೇಳಿ ನಿಮ್ಮ ನಂಬರ್ನ ಸೇವ್ ಮಾಡಿಕೊಂಡು ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಿರ್ತೀನಿ. ಆ ಗ್ರೂಪಲ್ಲಿ ನಿಮ್ಮ ನಂಬರ್ನ ಆ್ಯಡ್ ಮಾಡ್ತೀನಿ. ನಿಮ್ಮ ಹತ್ರ ಫೋನ್ಪೇ, ಗೂಗಲ್ ಪೇ ಇಲ್ಲ, ನಿಮಗೆ ಫೋನ್ಪೇ ಗೂಗಲ್ ಪೇ ಮಾಡೋಕ್ಕೆ ಬರೋದಿಲ್ಲ ಅಂದರೆ ನೀವು ಯಾರ ಕಡೆಯಿಂದಾದ್ರೂ ಒಂದು ರೂಪಾಯಿ ಅಮೌಂಟ್ನ ಪೇ ಮಾಡಿಸ್ಬೋದು. ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನೀವು ಯಾವ ನಂಬರ್ಗೆ ನಿಮಗೆ ವೀಡಿಯೋಸ್ ಬೇಕೋ ಆ ನಂಬರಿಂದ ನನಗೆ ಸ್ಕ್ರೀನ್ಶಾಟ್ ಕಳಿಸ್ಬೇಕು. ಈಗ ಬೇರೆ ಒಬ್ಬರಿಂದ ನೀವು ಫೋನ್ಪೇ ಮಾಡಿಸ್ತೀರಾ, ಅವ್ರಿಗೆ ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಳ್ಳಿ. ಯಾಕಂದರೆ ನೀವು ಸ್ಕ್ರೀನ್ಶಾಟು ಯಾವ ನಂಬರಿಂದ ನನಗೆ ಕಳಿಸ್ತೀರೋ ಆ ನಂಬರ್ನೇ ನಾನು ಸೇವ್ ಮಾಡಿಕೊಂಡು ಗ್ರೂಪ್ಗೆ ಆ್ಯಡ್ ಮಾಡ್ತೀನಿ. ಸೊ ಹಾಗಾಗಿ ನೀವು ನಿಮ್ಮ ನಿಮ್ಮ ಹತ್ರನೇ ಫೋನ್ಪೇ ಇದ್ದರೆ ನೀವೇ ಅಮೌಂಟ್ ಪೇ ಮಾಡಿ ಸ್ಕ್ರೀನ್ಶಾಟ್ ನಿಮ್ಮ ನಂಬರಿಂದನೇ ಕಳಿಸಿ, ಇಲ್ಲಾಂದರೆ ಬೇರೆಯವ್ರ ಹತ್ರ ಅಮೌಂಟ್ನ ಪೇ ಮಾಡಿಸಿ ಅವ್ರಿಗೆ ಸ್ಕ್ರೀನ್ಶಾಟ್ ತೆಗೆದಕ್ಕೆ ತೊಗೊಳೋದಕ್ಕೆ ಹೇಳಿ. ಅದನ್ನೇ ನಿಮ್ಮ ವಾಟ್ಸಪ್ ನಂಬರ್ಗೆ ನೀವು ಫಸ್ಟ್ ಕಳಿಸ್ಕೊಂಡು ನಿಮ್ಮ ನಂಬರಿಂದ ನನಗೆ ಕಳಿಸಿ, ಆ ನಂಬರ್ನ ನಾನು ಸೇವ್ ಮಾಡಿಕೊಂಡು ಗ್ರೂಪ್ಗೆ ಆ್ಯಡ್ ಮಾಡ್ತೀನಿ. ಫೋನ್ಪೇನಲ್ಲಿ ಅಮೌಂಟ್ ಪೇ ಮಾಡುವಾಗ ಕೆಲವರಿಗೆ ಆಫ್ಟರ್ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಪೇ ಮಾಡಿ ನೀವು ಲಿಮಿಟ್ ರೀಚ್ ಆಗಿದೆ ಅಂತ ಬರ್ತಾ ಇದೆ ಅಂತೆ. ಸೊ ತುಂಬ ಜನ ಜಾಯಿನ್ ಆಗ್ತಾ ಇರೋದ್ರಿಂದ ಲಿಮಿಟ್ ಅನ್ನೋದು ರೀಚ್ ಆಗ್ತಾ ಇದೆ. ಅದನ್ನು ನಾವು ಮತ್ತೆ ನೆಕ್ಸ್ಟ್ ಡೇನೇ ಪೇ ಮಾಡಬೇಕಾಗುತ್ತೆ. ಅದಕ್ಕೆ ಇನ್ನೊಂದು ಆಪ್ಷನ್ ಇದೆ. ಈಗ ನಿಮಗೆ ಡಿಸ್ಪ್ಲೇ ಮೇಲೆ ನಾನು ಅಕೌಂಟ್ ನಂಬರ್ ಕೊಟ್ಟಿದ್ದೀನಿ ನೋಡಿ, State Bank of India S B ಐದು ಇದು ಅಕೌಂಟ್ ನಂಬರು. ನೀವು ಫೋನ್ಪೇಲೇ ಡೈರೆಕ್ಟಾಗಿ ಅಕೌಂಟ್ ನಂಬರ್ಗೆ ಪೇ ಮಾಡ್ಬೋದು. ಈಗ ನೀವು ಮೊಬೈಲ್ ಮೊಬೈಲ್ ನಂಬರ್ಗೆ ನಂಬರ್ಗೆ ಯಾವ ರೀತಿ ಫೋನ್ಪೇಲಿ ಅಮೌಂಟ್ನ ಪೇ ಮಾಡ್ತೀರೋ ಅದೇ ರೀತಿ ಅಕೌಂಟ್ ನಂಬರ್ಗೂ ಡೈರೆಕ್ಟಾಗಿ ನೀವು ಪೇ ಮಾಡ್ಬೋದು. ಡಿಸ್ಪ್ಲೇ ಮೇಲೆ ಇರುವಂಥ ಅಕೌಂಟ್ ನಂಬರ್ನ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ಫೋನ್ಪೇ ನೀವು ಓಪನ್ ಮಾಡುವಾಗ ನಿಮಗೆ ಕೆಲವು ಸ್ಕ್ರೀನ್ಶಾಟ್ ಕಳಿಸ್ತೀನಿ ನೋಡಿ. ಇದು ಫೋನ್ಪೇಲಾದರೆ ತುಂಬ ಈಸಿ ಇರುತ್ತೆ ಅಕೌಂಟ್ಗೆ ನೀವು ಅಮೌಂಟ್ ಪೇ ಮಾಡೋದು. ಗೂಗಲ್ ಪೇಲಾದರೆ ಸ್ವಲ್ಪ ಕಷ್ಟ ಇರುತ್ತೆ. ನೀವು ಫೋನ್ಪೇಲೇ ಟ್ರೈ ಮಾಡಿ. ನೀವು ಅಮೌಂಟು ನಂಬರ್ಗೆ ಟ್ರೈ ಮಾಡಿದಾಗ ಫೇಲ್ಯೂರ್ ಅಂತ ಏನಾದರೂ ಬಂತು ಅಂದರೆ ಈ ಅಕೌಂಟ್ ನಂಬರ್ಗೆ ಡೈರೆಕ್ಟಾಗಿ ಪೇ ಮಾಡಿ. ನಿಮಗೆ ಕೆಲವು ಸ್ಕ್ರೀನ್ಶಾಟ್ ಈಗ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಫೋನ್ಪೇ ಅಪ್ಲಿಕೇಶನ್ ಓಪನ್ ಮಾಡಿದ ನಂತರ ನಿಮಗೆ ಪೇ ಕಾಂಟ್ಯಾಕ್ಟ್ಸ್ ಅಂದರೆ ನಂಬರ್ಗೆ ಪೇ ಮಾಡೋದು, ಮತ್ತು ಅದರ ಪಕ್ಕದಲ್ಲಿ ಟು ಅಕೌಂಟ್ ಅಂತ ಇರುತ್ತೆ ಎರಡನೇ ಆಪ್ಷನ್ನು, ಮತ್ತು ಮೂರನೇ ಆಪ್ಷನ್ನು ಬ್ಯಾಲೆನ್ಸ್ ಚೆಕ್ ಮಾಡೋದಿರುತ್ತೆ, ಓಕೆನಾ. ಅದರಲ್ಲಿ ಎರಡನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅದರಲ್ಲಿ ನೀವು ಅಕೌಂಟ್ ನಂಬರ್ನ ಆ್ಯಡ್ ಮಾಡಿ, ಓಕೆನಾ. I F S C code not required ಅಂದರೆ ನಿಮ್ಗೆ I F S C code automatic ಅದು ಇದಾಗುತ್ತೆ, ಅದೇನು ಅವಶ್ಯಕತೆ ಇರೋದಿಲ್ಲ. ನೀವು ಮತ್ತೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದರೆ ನನ್ನ ನೇಮ್ ಬರುತ್ತೆ, ಇನ್ನೊಂದು ಸಾರಿ ಚೆಕ್ ಮಾಡಿಕೊಂಡು ಗೌರೀಶ ಎಚ್ ಅಂತ ಬರುತ್ತೆ. ಅದಾದ ನಂತರ ನೀವು ಪೇಮೆಂಟ್ನ ಮಾಡ್ಬೋದು. ಅದು ಒಂದು ಸಾರಿ ನೀವು ಆ್ಯಡ್ ಮಾಡ್ಕೊಂಡಿದ್ದೀರ ಅಂದರೆ ಅಕೌಂಟ್ ನಂಬರ್ ಅನ್ನೋದು ಹಾಗೇ ಇರುತ್ತೆ, ನೀವು ರಿಮೂವ್ ಮಾಡೋವರೆಗೂ ಅದು ಎಲ್ಲೂ ಹೋಗೋದಿಲ್ಲ. ಒಂದು ವೇಳೆ ನೀವು ಪೇಮೆಂಟ್ ಮಾಡುವಾಗ ಮೊಬೈಲ್ ನಂಬರ್ಗೆ ಪೇಮೆಂಟ್ ಮಾಡುವಾಗ ಫೇಲ್ಯೂರ್ ಅಂತ ಬಂತು ಅಂದರೆ ಇಮಿಡಿಯೇಟ್ಲಿ ನೀವು ಡೈರೆಕ್ಟಾಗಿ ಅಕೌಂಟ್ ನಂಬರ್ಗೆ ಪೇ ಮಾಡ್ಬೋದು, ಓಕೆನಾ. ಫೋನ್ಪೇಲಿ ಅಮೌಂಟ್ ಪೇ ಫೇಲ್ಯೂರ್ ಅಂತ ಬಂದರೆ ಒಂದು ಸಾರಿ ಗೂಗಲ್ ಪೇಲಿ ಟ್ರೈ ಮಾಡಿ, ಇಲ್ಲ pay T M Paytm business ಯಾವುದಾದ್ರು ಇದ್ದರೆ ಇದರಲ್ಲಿ ಟ್ರೈ ಮಾಡಿ. ಯಾವುದರಲ್ಲೂ ಪೇಮೆಂಟ್ ಆಗಿಲ್ಲ ಅಂದರೆ ಅಕೌಂಟ್ ನಂಬರ್ಗೆ ಫೋನ್ಪೇಲಿ ಡೈರೆಕ್ಟಾಗಿ ಅಕೌಂಟ್ ನಂಬರ್ನ ಹಾಕಿ ನೀವು ಅಮೌಂಟ್ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಓಕೆನಾ. ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಇದೊಂದು ಆಪ್ಷನ್ ಇದ್ದರೆ ಇದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಂಡಿದ್ದೀರಲ್ವ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ನೀವು ಕ್ಲಿಯರ್ ಮಾಡಿಕೊಂಡು ನಂತರನೇ ಜಾಯಿನ್ ಆಗಿ. ಮತ್ತು ತುಂಬ ಜನ ಜಾಯಿನ್ ಆಗೋ ಚಾನ್ಸಸ್ ಇರೋದ್ರಿಂದ ಲಿಮಿಟೆಡ್ ಸೀಟ್ಸ್ ಇರುತ್ತೆ. ಈ ಟೈಮ್ ಪೀರಿಯಡ್ ಏನಿದೆಯೋ ಇಷ್ಟರೊಳಗಡೆನೇ ನೀವು ಜಾಯಿನ್ ಆದರೆ ಜಾಯಿನ್ ಮಾಡ್ಕೊಳ್ತೀನಿ, ನಂತರ ಆದರೆ ಜಾಯಿನ್ ಮಾಡ್ಕೊಳ್ಳೋದಿಲ್ಲ. ಸೊ ನೀವು ವೀಡಿಯೋನ ನೋಡಿದ ತಕ್ಷಣವೇ ಒಂದು ರೂಪಾಯಿ ಅಮೌಂಟ್ನ ಪೇ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಹೆಸರನ್ನ ಮೆಸೇಜ್ ಮಾಡಿ, ನಾನು ಗ್ರೂಪಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಇದೇ ತಿಂಗಳು ಏಪ್ರಿಲ್ ಹತ್ತನೇ ತಾರೀಕಿಂದ ಕ್ಲಾಸಸ್ಸು ಪ್ರಾರಂಭ ಆಗುತ್ತೆ, ಓಕೆನಾ. ನೆನಪಿರಲಿ, ಲಿಮಿಟೆಡ್ ಸೀಟ್ ಮಾತ್ರನೇ ಇದೆ, ಬೇಗ ಬೇಗ ಜಾಯಿನ್ ಆಗಿ. ಲಾಸ್ಟ್ ವೀಡಿಯೋದಲ್ಲಿ ಕಾಲರ್ ನೆಕ್ಕಿಗೆ ಆರ್ಮಲಲ್ಲಿ ರಿಂಕಲ್ಸ್ ಬರಬಾರ್ದು ಅಂತ ನಾನು ನಿಮಗೊಂದು ಸೀಕ್ರೆಟ್ ಮೆಜರ್ಮೆಂಟ್ನ ತಿಳಿಸ್ಕೊಟ್ಟಿದ್ದೆ. ಅದರ ಪ್ರಕಾರ ನೀವು ಫಾಲೋ ಮಾಡಿ. ಕಾಲರ್ ನೆಕ್ಕಿಗೆ ನಿಮಗೆ ಆರ್ಮೋಲ್ಸಲ್ಲಿ ರಿಂಕಲ್ಸ್ ಬರೋದಿಲ್ಲ ಅಂತ ಆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಆ ವಿಡಿಯೋ ನೋಡಿದ ನಂತರ ಸರ್ ನಾವು ಬ್ಲೌಸ್ ಸ್ಟಿಚ್ ಮಾಡಿದ ಮೇಲೆ ಆರ್ಮೋಲ್ಸಲ್ಲಿ ರಿಂಕಲ್ಸ್ ಬಂದರೆ ಯಾವ ಆ ರಿಂಕಲ್ಸ್ನ ನಾವು ಸ್ವಲ್ಪ ಅವಾಯ್ಡ್ ಮಾಡೋದಕ್ಕೆ ಯಾವುದಾದ್ರೂ ಒಂದು ಟ್ರಿಕ್ಸ್ ಇದ್ದರೆ ತಿಳಿಸ್ಕೊಡಿ ಅಂತ ತುಂಬ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕೇಳಿರೋದ್ರಿಂದ ತಿಳಿಸ್ಕೊಡ್ತೀನಿ. ಇದು ನೋಡಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ನಿಮಗೆ ಬೆಟರ್ ಇರುತ್ತೆ. ತುಂಬ ಕುಪ್ಪೆ ಕುಪ್ಪೆ ನಿಮಗೆ ರಿಂಕಲ್ಸ್ ಇರೋದು ಸ್ವಲ್ಪ ಆದರೂ ನಿಮಗೆ ಅವಾಯ್ಡ್ ಆಗುತ್ತೆ, ನೋಡೋದಕ್ಕೆ ಒಂದು ಸ್ವಲ್ಪ ನೀಟಾಗಿರುತ್ತೆ. ಇದೇನು ಅಂದರೆ ನಾವು ಕಟಿಂಗಲ್ಲೇ ಅವಾಯ್ಡ್ ಮಾಡಬೇಕು ಸಾಧ್ಯವಾದಷ್ಟು. ಸ್ಟಿಚಿಂಗಲ್ಲಿ ಒಂದು ಸ್ವಲ್ಪ ನಾವು ರಿಂಕಲ್ಸ್ ಬಂದಾಗ ಅಡ್ಜಸ್ಟ್ ಮಾಡ್ಬೋದು ಅಷ್ಟೇ, ಓಕೆನಾ. ಇದೊಂದು ಟ್ರಿಕ್ಸ್ನ ನೀವು ಫಾಲೋ ಮಾಡಿ, ನಿಮ್ಗೊಂದು ಸ್ವಲ್ಪ ಬೆಟರ್ ಇರುತ್ತೆ. ಈಗ ಸ್ಟಿಚಿಂಗ್ ಮಾಡಿದ ಮೇಲೆ ಬ್ಲೌಸು ಬ್ಯಾಕ್ ಸೈಡ್ ಆಗಿರ್ಬೋದು ಇಲ್ಲ ಫ್ರಂಟ್ ಸೈಡ್ ಆಗಿರ್ಬೋದು, ನಿಮಗೆ ರಿಂಕಲ್ಸ್ ಬರ್ತಾ ಇದೆ ಅಂದರೆ, ಓಕೆನಾ, ನೋಡಿ, ಆಲ್ಮೋಸ್ಟ್ ರಿಂಕಲ್ಸ್ ಬರೋದು ಈ ಶೋಲ್ಡರಿಂದ ಒಂದು ಟೂ ಇಂಚ್ ಕೆಳಗಡೆಯಿಂದ ಇಲ್ಲಿವರೆಗೂ ಇರುತ್ತೆ. ಈ ಇಷ್ಟು ಜಾಗದಲ್ಲಿ ಮಾತ್ರನೇ ರಿಂಕಲ್ಸ್ ಅನ್ನೋದು ಬರೋದು, ಓಕೆನಾ? ಅದು ರಿಂಕಲ್ಸು ನೀವು ಎಷ್ಟು ಬರುತ್ತೋ ನೋಡಿಕೊಂಡು ಅದಕ್ಕೆ ತಕ್ಕನಾಗಿ ನೀವು ಒಂದು ಸ್ವಲ್ಪ ಇದರಲ್ಲೇ ಮತ್ತೆ ಸ್ಲೀವ್ಸ್ನ ಎಕ್ಸ್ಟ್ರಾ ನೀವು ಸ್ಟಿಚ್ ಮಾಡ್ಕೊಳ್ಬೇಕು ಅಷ್ಟೇ. ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತೀನಿ. ಇದೇನು ಅಂದರೆ ಇದು ಕಟಿಂಗಲ್ಲಿ ನಾವು ಎಕ್ಸ್ಟ್ರಾ ಇದೇನು ಬರ್ತಾಯಿದೆ ಇದು ಕಟಿಂಗಲ್ಲೇ ನಾವು ಕಟ್ ಮಾಡಿರಬೇಕು ಆಲ್ರೆಡಿ ಫಸ್ಟೇ. ಬಟ್ ಅದು ಹೊಸ್ದಾಗಿ ಕಲಿಯೋರ್ಗೆ ಅಷ್ಟೊಂದು ಪ್ರಾಪರಾಗಿ ಗೊತ್ತಿರೋದಿಲ್ಲ. ಸೊ ಏನಾಗುತ್ತೆ ಅಂದರೆ ಮಿಸ್ಟೇಕ್ ಆಗಿರುತ್ತೆ. ಈಗ ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ? ಓಕೆನಾ? ಈ ರೀತಿ ನೀವು ಒಂದು ಸ್ವಲ್ಪ ಒಳಗಡೆ ಸೈಡು ಇದನ್ನು ಇನ್ನು ಸ್ವಲ್ಪ ಸ್ಟಿಚ್ ಮಾಡ್ಕೊಂಡಿದ್ದೀರ ಅಂದರೆ ಈ ಔಟ್ ಸೈಡಲ್ಲಿ ಏನಾಗುತ್ತೆ ಅಂದರೆ ಈ ವಿಡ್ತ್ ಅನ್ನೋದು ಕಡಿಮೆ ಆಗುತ್ತೆ. ಆಗ ಸ್ಟಿಚ್ ಮಾಡಿದಾಗ ಈ ವಿಡ್ತ್ ಅನ್ನೋದು ಕಡಿಮೆ ಆಗುತ್ತೆ. ಇಲ್ಲಿ ಇಲ್ಲಿ ಈ ವಿಡ್ತ್ ಕಡಿಮೆ ಆದಾಗ ನಮಗೆ ರಿಂಕಲ್ಸ್ ಅನ್ನೋದು ಸ್ವಲ್ಪ ಅವಾಯ್ಡ್ ಆಗುತ್ತೆ, ಓಕೆನಾ? ಇಲ್ಲಿ ಇಲ್ಲಿಂದ ಒಂದು ಇಲ್ಲಿಂದ ಒಂದು ಇಷ್ಟರವರೆಗೂ ನಾವು ಈ ಶೇಪ್ ಏನಿದೆಯೋ ಸ್ಲೀವ್ ಅಟ್ಯಾಚ್ ಮಾಡಿರೋದು ಅದಕ್ಕೆ ಅದರ ಪಕ್ಕದಲ್ಲಿ ಇನ್ನೊಂದು ಸ್ವಲ್ಪ ಒಂದು ಕಾಲು ಇಂಚಷ್ಟು ಹೊಲಿಗೆ ಹಾಕ್ಕೊಂಡ್ರು ಸಾಕು. ತುಂಬ ಜಾಸ್ತಿ ಟೈಟ್ ಮಾಡೋಕ್ಕೆ ಹೋಗಬೇಡಿ, ಇದು ಎಳ್ಕೊಳ್ಳುತ್ತೆ. ಒಂದು ಕಾಲು ಇಂಚಷ್ಟು ಒಂದು ಪಾ ಒಂದು ಸ್ಟಿಂಚನ್ ಪಾಯಿಂಟ್ ಅಷ್ಟು ನೀವು ಹೊಲಿಗೆ ಹಾಕ್ಕೊಂಡ್ರು ಸಾಕು. ಇಲ್ಲಿಂದ ಒಂದು ಶೋಲ್ಡರ್ ಬಿಟ್ಟು ಒಂದು ಎರಡು ಇಂಚ್ ಬಿಟ್ಟು ಇಲ್ಲಿಂದ ನೀವು ಕಂಕೊಳದವರೆಗೂ ಆ ಹೊಲಿಗೆನ ಕಂಟಿನ್ಯೂ ಮಾಡಿ ಹಾಕ್ಕೊಂಡಿದ್ದೀರ ಅಂದರೆ ಈ ವಿಡ್ತ್ ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತಲ್ವ, ಆಗ ಆರ್ಮಲ್ ರಿಂಕಲ್ಸ್ ಅನ್ನೋದು ಸ್ವಲ್ಪ ಅವಾಯ್ಡ್ ಆಗುತ್ತೆ, ಓಕೆನಾ? ಜಾಸ್ತಿ ಸ್ಟಿಚ್ ಮಾಡೋದಕ್ಕೆ ಹೋಗಬೇಡಿ, ಸ್ವಲ್ಪ ಇದೊಂದು ಟ್ರಿಕ್ಸ್ ಇದೆ. ನಿಮಗೇನು ಅಂದರೆ ಸ್ವಲ್ಪ ಬೆಟರ್ ಇರುತ್ತೆ. ನಾರ್ಮಲಾಗಿ ಈಗ ತುಂಬ ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ತುಂಬಾ ಬರ್ತಾಯಿದೆ ರಿಂಕಲ್ಸು ಅಂದಾಗ ಇಲ್ಲಿ ನಾವು ಸ್ಟಿಚ್ ಮಾಡೋದ್ರಿಂದ ನಮಗೆ ಸ್ವಲ್ಪ ಅವಾಯ್ಡ್ ಆಗುತ್ತೆ, ಬೆಟರ್ ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟಲ್ಲಿ ರಿಂಕಲ್ಸ್ ಇದ್ರೂ ಸ್ವಲ್ಪ ಫ್ರಂಟ್ ಸೈಡ್ ಪಾರ್ಟಲ್ಲೂ ನಾವು ಸ್ಟಿಚ್ ಮಾಡ್ಕೊಳ್ಬೋದು. ಬ್ಯಾಕ್ ಸೈಡ್ ಒಂದೇ ತೋರಿಸಿದ್ದೀನಿ ಅಂತ ಫ್ರಂಟ್ ಸೈಡು ಸ್ಟಿಚ್ ಮಾಡಬಾರ್ದು ಅಂತ ಏನಿಲ್ಲ. ಫ್ರ ಬ್ಯಾಕ್ ಸೈಡ್ ಪಾರ್ಟಲ್ಲಿ ತುಂಬ ರಿಂಕಲ್ಸ್ ಬರ್ತಾ ಇರುತ್ತೆ, ಫ್ರಂಟಲ್ಲಿ ಕಡಿಮೆ ಇರುತ್ತೆ. ನಿಮಗೆ ಫ್ರಂಟ್ ಸೈಡಲ್ಲೂ ರಿಂಕಲ್ಸ್ ತುಂಬಾ ಬರ್ತಾಯಿದೆ ಅಂದರೆ ಫ್ರಂಟ್ ಸೈಡಲ್ಲೂ ಒಂದು ಸ್ವಲ್ಪ ನೀವು ಸ್ಟಿಚ್ ಮಾಡಿಕೊಂಡ್ರೆ ನಿಮಗೆ ಫ್ರಂಟ್ ಸೈಡಲ್ಲೂ ಸ್ವಲ್ಪ ರಿಂಕಲ್ಸ್ ಅನ್ನೋದು ಅವಾಯ್ಡ್ ಆಗುತ್ತೆ. ಇದು ನಾವು ಜನರಲ್ಲಾಗಿ ಕಟಿಂಗಲ್ಲೇ ನಾವು ಇದನ್ನು ಅವಾಯ್ಡ್ ಮಾಡ್ಕೊಳ್ಬೇಕು, ಓಕೆನಾ? ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಸ್ಟಿಚ್ ಮಾಡ್ಕೊಳ್ಳೋದು ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಈಗ ನಾನು ಹೊಲಿಗೆ ಹಾಕಿದ್ದೀನಲ್ವ ಈ ರೀತಿ. ಇದಕ್ಕಿಂತ ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ನಾವು ಹೊಲಿಗೆ ಹಾಕ್ಕೊಳ್ಬೋದು, ಒಂದು ಒಂದು ಕಾಲು ಇಂಚಷ್ಟು. ಆಗ ನಮಗೆ ಈ ವಿಡ್ತ್ ಕಡಿಮೆ ಆದಾಗ ರಿಂಕಲ್ಸ್ ಅವಾಯ್ಡ್ ಆಗುತ್ತೆ. ಇದೊಂದು ಟ್ರಿಕ್ಸ್ ಇದೆ, ಇದನ್ನು ಫಾಲೋ ಮಾಡಿ ನೋಡಿ, ಸ್ವಲ್ಪ ಬೆಟರ್ ಇರುತ್ತೆ, ಓಕೆನಾ? ಇಷ್ಟೇ ಈ ವಿಡಿಯೋದಲ್ಲಿ. ನಿಮಗೆ ಆನ್ಲೈನ್ ಕ್ಲಾಸಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದೀನಲ್ವ. ಇನ್ನು ನಾಲ್ಕರಿಂದ ಐದು ದಿನ ಟೈಮ್ ಇದೆ. ಸ್ವಲ್ಪ ಬೇಗ ಬೇಗ ಸಾಧ್ಯವಾದಷ್ಟು ನೀವು ಆ ಒಂದು ರೂಪಾಯಿ ಅಮೌಂಟ್ನ ಪೇ ಮಾಡಿ ವಾಟ್ಸಪ್ಪಲ್ಲಿ ಕಳಿಸಿ, ನಾನು ಗ್ರೂಪ್ಗೆ ಆ್ಯಡ್ ಮಾಡ್ತೀನಿ ನಿಮ್ಮ ನಂಬರ್ ಸೇವ್ ಮಾಡಿಕೊಂಡು, ಓಕೆನಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.